ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ ಗಾಂಜಾ, ಗಾಂಜಾ ಗಿಡಗಳು, ಚರಸ್ ಸೇರಿದಂತೆ ರೂಪಾಯಿ 15 ಲಕ್ಷಕ್ಕೂ ಹೆಚ್ಚಿನ ಮೌಲ್ಯದ ಮಾದಕ ವಸ್ತುಗಳನ್ನು ಅಂಕೋಲದಲ್ಲಿ ನಾಶಪಡಿಸಲಾಯಿತು. ಅಂಕೋಲಾ ತಾಲೂಕಿನ ಬೊಗ್ರಿಬೈಲಿನ ಘನತ್ಯಾಜ್ಯ ವಿಲೇವಾರಿ ಘಟಕದ ಬಳಿ ಹತ್ತಾರು ಪೊಲೀಸ್ ವಾಹನಗಳು ಬಂದು ನಿಂತಿದ್ದವು. ಜಿಲ್ಲಾ ಕೇಂದ್ರ ಕಾರವಾರ ಮತ್ತು ಪೊಲೀಸ್ ಉಪವಿಭಾಗ ವ್ಯಾಪ್ತಿಯ ಭಟ್ಕಳ, ಶಿರಸಿ, ದಾಂಡೇಲಿಯಿಂದಲೂ ಕೆಲ ಹಿರಿಕಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದು, ತಮ್ಮ ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಜಪ್ತಿಪಡಿಸಲಾದ ಮಾದಕ ದ್ರವ್ಯಗಳನ್ನು ನಾಶಪಡಿಸಿದ್ರು. ಜಿಲ್ಲೆಯಲ್ಲಿ 32 ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ 5.6 ಲಕ್ಷ ರೂಪಾಯಿ ಮೌಲ್ಯದ 14 ಕೆಜಿ 221 ಗ್ರಾಂ ಗಾಂಜಾ, ಪ್ರತ್ಯೇಕ ಪ್ರಕರಣದಲ್ಲಿ ಒಂದರಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ 10 ಲಕ್ಷ ರೂಪಾಯಿ ಮೌಲ್ಯದ 1 ಕೆಜಿ 501 ಗ್ರಾಂ ಚರಸ್ ಮತ್ತು ಬೇರೊಂದು ಪ್ರಕರಣದಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ 10,000 ರೂಪಾಯಿ ಮೌಲ್ಯದ 48 ಗಾಂಜಾ ಗಿಡಗಳು ಸೇರಿದಂತೆ ಒಟ್ಟು 34 ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ 15.16 ಲಕ್ಷ ರೂಪಾಯಿ ಮೌಲ್ಯದ ಮಾದಕ ವಸ್ತುಗಳನ್ನು ನ್ಯಾಯಾಲಯದ ಅನುಮತಿ ಪಡೆದು ಅಂಕೋಲಾ ತಾಲೂಕಿನ ಬೊಗ್ರಿಬೈಲಿನ ಕೇಂದ್ರ ಐಎಂಎ ಕಾನ್ ಟ್ರೀಟ್ಮೆಂಟ್ ಫೆಸಿಲಿಟಿ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮತ್ತು ವಿಲೇವಾರಿ ಸದಸ್ಯರು ಸಮಕ್ಷಮ ನಾಶ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠ ವಿಷ್ಣುವರ್ಧನ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಂ ಜಗದೀಶ್, ಕಾರವಾರ ಡಿವೈಎಸ್ಪಿ ವೆಲಂಟನ್ ಡಿಸೋಜಾ, ಭಟ್ಕಳ ಡಿವೈಎಸ್ಪಿ ಮಹೇಶ್, ಶಿರಸಿ ಡಿವೈಎಸ್ಪಿ ಕೆಎಲ್ ಗಣೇಶ್, ಅಂಕೋಲದ ನೂತನ ಸಿಪಿಐ ಶ್ರೀಕಾಂತ್ ತೋಟಗಿ, ಬೇರೆ ಬೇರೆ ಠಾಣೆಗಳ ನಿರೀಕ್ಷಕರಾದ ಎನ್ ರಂಗನಾಥ್, ನೆಹಲಕಾಂತ್, ರಾಮಚಂದ್ರ ನಾಯಕ ಹಾಗೂ ಇತರೆ ಹಿರಿಕಿರಿಯ ಸಿಬ್ಬಂದಿಗಳು ಹಾಜರಿದ್ದರು. ಪ್ರತ್ಯೇಕ ಪ್ರತ್ಯೇಕ ಬ್ಯಾಗ್ಗಳಲ್ಲಿ ಮಾದಕ ದ್ರವ್ಯಗಳನ್ನು ಒಂದೆಡೆ ಸಂಗ್ರಹಿಸಿ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಅಗ್ನಿಯಲ್ಲಿ ದಹಿಸಿ ಮಾದಕ ದ್ರವ್ಯಗಳನ್ನು ನಾಶ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಸ್ಪಿ ವಿಷ್ಣುವರ್ಧನ್ ಮಾದಕ ದ್ರವ್ಯ ವಿಲೇವಾರಿ ಮಾಹಿತಿ ನೀಡಿದರು.
ಇವತ್ತು ಡಿಸ್ಟ್ರಾಯ್ ಮಾಡಿದ್ದೀವಿ. ಒಟ್ಟು 34 ಕೇಸುಗಳಲ್ಲಿ 15 ಕೆಜಿ ಗಾಂಜಾ, 1.5 ಕೆಜಿ ಚರಸ್ಸು ಮತ್ತು ಗಾಂಜಾ ಗಿಡಗಳು, ಒಟ್ಟು ಮೌಲ್ಯ ಒಂದು 15 ಲಕ್ಷ ಆಗುತ್ತೆ. 15 ಲಕ್ಷದಷ್ಟು ಮೌಲ್ಯ ಆದಂಥ ಮಾದಕ ವಸ್ತುಗಳನ್ನ ಸಂಬಂಧಪಟ್ಟ ನ್ಯಾಯಾಲಯಗಳಿಂದ ಪರ್ಮಿಷನ್ ತಗೊಂಡು ಇವತ್ತು ನಾವು ಡಿಸ್ಟ್ರಕ್ಷನ್ ಮಾಡಿದ್ದೀವಿ.
Canara Plus News, Ankola.